Hi friends, welcome back to Madavi's Kannada vlogs. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಒಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನನಗೆ ತುಂಬಾ ಯೂಸ್ಫುಲ್ ಆಗಿದೆ ಪ್ರಾಡಕ್ಟು, ತುಂಬ ಅಂದರೆ ತುಂಬಾ ಯೂಸ್ಫುಲ್ಲು. ಮನೆ ಅಂತೂ ಡೀಪ್ ಕ್ಲೀನ್ ಮಾಡೋವಾಗ ನಮಗೆ ಈ ಪ್ರಾಡಕ್ಟು ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಅದು ನಿಮಗೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಆ ಪ್ರಾಡಕ್ಟ್ನ ನಾನು ಹೇಗೆಲ್ಲ ಯೂಸ್ ಮಾಡ್ಕೋತೀನಿ, ನನಗೆ ಹೇಗೆಲ್ಲ ಯೂಸ್ ಆಗುತ್ತೆ ಅಂತ ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಬನ್ನಿ ನೋಡೋಣ ಆ ಪ್ರಾಡಕ್ಟು ಯಾವುದು, ಏನು, ಯಾವುದು ಬೆಸ್ಟ್ ಮಾಫು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಹೇಳ್ತಾ ಇರೋದು ಮಾಫು. ನಾವು ಮನೆಗಳು ಕ್ಲೀನ್ ಮಾಡಬೇಕಂದ್ರೆ ನಾವು ಮೇಲೆ ಟೈಲ್ಸು, ಕಬೋರ್ಡ್ಸು ಎಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಹತ್ತು ಎಳೆದು. ಹಾಗಾಗಿ ಈ ಪ್ರಾಡಕ್ಟ್ ನಂಗೆ ತುಂಬಾ ಯೂಸ್ ಆಗುತ್ತೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಾನು ಸ್ವಂತವಾಗಿ ನನ್ನ ದುಡ್ಡಲ್ಲಿ ನಾನು ತಗೊಂಡು ನನಗೆ ತುಂಬ ಈ ಪ್ರಾಡಕ್ಟ್ ಇಷ್ಟ ಆಯಿತು ಮತ್ತು ತುಂಬಾ ಯೂಸ್ಫುಲ್ಲು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ನಾನು ಶೇರ್ ಮಾಡ್ತಾ ಇದ್ದೀನಿ. ಇದು ಗಾಲಾದು ಮಾಫು. ನಾನು ಇನ್ನೊಂದು ವಿಡಿಯೋ ಮಾಡಿದ್ದೀನಿ, ಅದು ಸ್ಪಿನ್ ಮಾಫು. ಅದು ಲಾಸ್ಟಲ್ಲೂ ನಾನು ತೋರಿಸ್ತೀನಿ ಬಕೆಟ್ ಸ್ಪಿನ್ ಮಾಫ್ನ. ನೋಡಿ, ಇದು ತುಂಬ ಡ್ರೈ. ನಾವು ಯಾವುದೇ ಥರ ಮಳೆ ನೀರಾಗಲಿ, ಮನೇಲಿ ನೀರು ಚೆಲ್ಲೋದ್ರೆ ನಿಂತಿರಲಿ, ಇದರಲ್ಲಿ ನಾವು ಕ್ಲೀನಾಗಿ ಎಳೆದು ಬಿಡ್ಬೋದು. ನೀರು ತುಂಬ ಕ್ಲೀನಾಗಿ ಹೀರ್ಕೊಂಡ್ಬಿಡುತ್ತೆ ನೀರು, ಅಷ್ಟು ಚೆನ್ನಾಗಿದೆ ಇದು ಮಾಫು. ನೀರು ಆಚೆ ಕಡೆ ಮಳೆ ಬಂದಾಗ ನಮಗೆ ಬಾಲ್ಕನಿಯಲ್ಲೆಲ್ಲ ನಿಂತಿರುತ್ತಲ್ಲ, ಅವಾಗೆಲ್ಲ ಇದು ನಾವು ನೀರು ಕ್ಲೀನಾಗಿ ತಳ್ಬಿಡ್ಬೋದು. ಮತ್ತೆ ನೀರು ಇದರಲ್ಲಿ ನಾವು ಹೀರ್ಕೊಳುತ್ತೆ. ಹೀರ್ಕೊಂಡಾದ್ಮೇಲೆ ಬಕೆಟ್ಗೆಲ್ಲ ಕ್ಲೀನಾಗಿ ಹಿಂಡ್ಕೋಬೋದು ನಾವು. ಮಾಫು ತುಂಬಾನೇ ಚೆನ್ನಾಗಿದೆ ಮಾಫು. ಮತ್ತೆ ಬಚ್ಚಲ್ ಮನೇಲೆಲ್ಲ ನೀರು ನಿಂತಿರುತ್ತಲ್ಲ, ಈಗ ನಮ್ಮ ಮನೇಲಿ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಳು ಇರುತ್ತೆ. ಈಗ ಮನೇಲೆಲ್ಲ ಕಂಪಲ್ಸರಿ ನಾವು ಬಚ್ಚಲ್ ಮನೆಗೆ ಟೈಲ್ಸ್ ಹಾಕ್ಸೇ ಇರ್ತೀವಿ. ಯಾಕಂದ್ರೆ ನಮ್ಮ ಮನೇಲಿ ಚಿಕ್ಕ ಮಕ್ಕಳು, ದೊಡ್ಡೋರು, ಏಜ್ ಆಗಿರೋರು ಎಲ್ಲ ಇರ್ತಾರೆ. ಅವಾಗ ಏನಾಗುತ್ತೆ, ನಮಗೆ ಬಚ್ಚಲ್ ಮನೇಲಿ ನೀರು ನಿಂತಿದ್ರೆ ಅಕಸ್ಮಾತ್ ಆಗಿ ಚಿಕ್ಕ ಮಕ್ಕಳಾಗ್ಲಿ ದೊಡ್ಡೋರಾಗ್ಲಿ ಹೋದಾಗ ಸ್ಕಿಡ್ ಆಗ್ಬಿಡ್ತಾರೆ. ಹಾಗಾಗಿ ನಾವು ಸ್ನಾನ ಮಾಡಿದ ತಕ್ಷಣ ಈ ಮಾಫಲ್ಲಿ ನಾವು ಕ್ಲೀನಾಗಿ ಮಾಫ್ ಮಾಡಿಬಿಟ್ಟು ಬಂದರೆ ಆ ನೀರೆಲ್ಲ ಕ್ಲೀನಾಗಿ ಹೀರ್ಕೊಂಡ್ಬಿಟ್ಟು ಬೇಗ ಡ್ರೈ ಆಗ್ಬಿಡುತ್ತೆ. ಆಗ ಬೇಗ ಬಚ್ಚಲ್ ಮನೆ ಆ ಪಾಚಿನೂ ಕಟ್ಟಲ್ಲ.
ಮತ್ತೆ ಯಾವಾಗಲೂ ಬಚ್ಚಲ ಮನೆ ಡ್ರೈ ಆಗಿರುತ್ತೆ. ಬಚ್ಚಲ ಮನೆ ಟೈಲ್ಸು ಅಷ್ಟೇ ತುಂಬ ಹೈಟ್ ಹೈಟ್ ಆಗಿರುತ್ತಲ್ವ, ಆವಾಗ ನಾವು ಲಿಕ್ವಿಡ್ನ ಸ್ಪ್ರೇ ಮಾಡಿಬಿಟ್ಟು ಸ್ವಲ್ಪ ಇದನ್ನ ಬಕೆಟಲ್ಲಿ ನೀರಲ್ಲಿ ಮಾಫ್ ಅದ್ಕೊಂಡು ಚೆನ್ನಾಗಿ ಹಿಂಡ್ಕೊಂಡು ಆ ಟೈಲ್ಸ್ನೆಲ್ಲ ನಾವು ಕ್ಲೀನಾಗಿ ಒರೆಸ್ಕೋಬೋದು. ಆವಾಗ ಟೈಲ್ಸ್ ಎಲ್ಲ ಕ್ಲೀನಾಗಿ ನೀಟಾಗಿ ಕಾಣಿಸುತ್ತೆ. ಯಾಕಂದ್ರೆ ಹೈಟಲ್ಲಿ ಇರೋವಾಗ ನಾವು ಒಬ್ಬೊಬ್ರಿಗೆ ಏಣಿ ಮೆಟ್ಲು ಹತ್ತಿದ್ರೆ ತಲೆನೋವು ಸುತ್ತುತ್ತೆ. ಆವಾಗ ನಮ್ಗೆ ಏಣಿ ಮೆಟ್ಲು ಹತ್ತಕ್ಕಾಗಲ್ಲ, ಮತ್ತೆ ಕೆಳಗಡೆ ನೋಡಿದ್ರೆ ತಲೆ ತಿರುಗ್ದಂಗೆ ಆಗುತ್ತೆ. ಹಾಗಾಗಿ ಒಬ್ಬೊಬ್ರಿಗೆ ಹತ್ತಕ್ಕಾಗಲ್ಲ. ಹಾಗಾಗಿ ಈ ಮಾಫು ತುಂಬಾ ಯೂಸ್ ಆಗುತ್ತೆ. ಈ ಮಾಫ್ನ ಸ್ವಲ್ಪ ನಾವು ಬಕೆಟಲ್ಲಿ ಹತ್ಕೊಂಡು ಕ್ಲೀನಾಗಿ ಹಿಂಡ್ಕೊಂಡು ಸ್ಪ್ರೇ ಮಾಡಿಕೊಂಡು ಟೈಲ್ಸ್ ಮೇಲೆಲ್ಲ, ಕಿಚನಲ್ಲಾಗಲಿ ಬಚ್ಚಲ ಮನೇಲಾಗ್ಲಿ, ಈಗ ಗೋಡೆ ಮೇಲೂ ಅಷ್ಟೇ ಡಸ್ಟ್ ಇದ್ರೆ ಕ್ಲೀನಾಗೆ ನಾವು ಇದನ್ನ ಒರೆಸ್ಕೋಬೋದು. ನಾವು ಮನೆ ಡೀಪ್ ಕ್ಲೀನ್ ಮಾಡೋವಾಗ ಈ ಮಾಫ್ಗಳು ತುಂಬಾ ನಮ್ಗೆ ಯೂಸ್ ಆಗುತ್ತೆ. ಇಲ್ಲಿ ಪ್ರೆಸ್ಟೀಜ್ದೊಂದಿದೆ ಸ್ಟಿಕ್ಕು ನೋಡಿ, ನೀವು ನೋಡ್ತಾ ಇರ್ಬೋದು. ಅದು ಕ್ಲೀನಾಗಿ ಗೋಡೆ ಮೇಲೆ ಧೂಳು ಕೂತಿರೋದನ್ನ ನಾವು ಕ್ಲೀನಾಗೆ ಒರೆಸ್ಕೊಂಡ್ ಬರ್ಬೋದು. ಇದು 800 ರುಪೀಸು. ನಮ್ಗೆ ಇದು ರೀಫಿಲ್ಗಳು ಚೇಂಜ್ ಮಾಡ್ಬೋದು. ಈಗ ಇದನ್ನ ಶಾರ್ಟ್ ಲೆಂತ್ ನೋಡಿ, ಇದು ಲೆಂತ್ ಎಷ್ಟಿದೆ ಅಂತ ನಾನು ತೋರ್ಸ್ಕೊಡ್ತೀನಿ. ನೀವು ನೋಡ್ತಾ ಇದ್ದೀರಾ ಲೆಂತ್ ಎಷ್ಟಿದೆ ಅಂತ. ನನ್ನ ಹೈಟ್ ಇದೆ ಇದು ಲೆಂತು, ಅಷ್ಟು ಹೈಟ್ ಇದೆ. ನಾವು ಕ್ಲೀನಾಗೆ ಬಗ್ಗದೇನೆ ಮನೆ ಕ್ಲೀನಾಗಿ ಒರೆಸ್ಬೋದು. ಈ ಮಾಫ್ ಬಂದು ಪ್ರೆಸ್ಟೀಜ್ ಅವ್ರದ್ದು ನೋಡಿ, ಪ್ರೆಸ್ಟೀಜ್ ಅವ್ರದ್ದು ಇದು 800 ರುಪೀಸ್ ಇದೆ ಸ್ಟಿಕ್ಕು. ನನಗೆ ಆಫರ್ ಪ್ರೈಸಲ್ಲಿ 400 ಸಿಕ್ತು. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಶಾಪ್ ಇದೆ, ಆ ಶಾಪಲ್ಲಿ ನಾನು ಹೋಗಿ ತಗೊಂಡೆ. ಹಾಗಾಗಿ ಇದು ಆಫರ್ ಪ್ರೈಸಲ್ಲಿ ನನಗೆ 400 ರುಪೀಸ್ ಸಿಕ್ತು. ಇದು ಅಷ್ಟೇ ರೀಫಿಲ್ ಸಿಗುತ್ತೆ, ಇದನ್ನ ನಾವು ಚೇಂಜ್ ಮಾಡ್ಬೋದು. ಇದನ್ನ ಸುಮ್ಮನೆ ಈ ತರ ನೋಡಿ, ಈ ತರ ರಿಮೂವ್ ಮಾಡಿದ್ರೆ ಬಂದ್ಬಿಡುತ್ತೆ. ಬಂದು ರೀಫಿಲ್ ನಾವು ಚೇಂಜ್ ಮಾಡ್ಕೋಬಹುದು ಇದನ್ನು. ಈಗ ಇದು ನೋಡಿ ಗಲೀಜು ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ, ಎಲ್ಲ ಡಸ್ಟು ಅಷ್ಟೇ ಕ್ಲೀನಾಗಿ ಬಂದ್ಬಿಡುತ್ತೆ. ನೋಡಿ, ನಾನು ತೋರ್ಸ್ಕೊಡ್ತೀನಿ ನಿಮ್ಗೆ ಹೇಗೆ ಅದು ಯೂಸ್ ಮಾಡೋದು ಅಂತಾನು. ಈಗ ನೋಡಿ, ನಾನು ನೀರ್ ಚೆಲ್ತೀನಿ ನೋಡಿ, ಎಷ್ಟು ನೀರಿದೆ, ಅಷ್ಟು ನೀರು ಇವಾಗ ಹೇಗೆ ಎಳೆಯುತ್ತೆ ಅಂತ.
ನೋಡಿ, ಜಸ್ಟ್ ಹೀಗೆ ಅಷ್ಟೇ ಸ್ವಲ್ಪ ನೀರು ಹಾಕ್ಬಿಟ್ಟು ಫುಲ್ಲು ಮನೆಯೆಲ್ಲ ನಾವು ಒರೆಸ್ಕೋಬೋದು. ಯಾವುದೇ ತರ ತ್ಯಾವ ಇಲ್ಲ. ಈಗ ಇದು ಹೇಗೆ ಯೂಸ್ ಮಾಡ್ತೀನಿ ಅಂತ ನಾನು ತೋರ್ಸ್ಕೊಡ್ತೀನಿ ನೋಡಿ. ನೀರ್ ಮಾತ್ರ ಸಖತ್ತಾಗಿರುತ್ತೆ, ನೀರೇ ಇರಲ್ಲ. ನಾವು ಬಟ್ಟೆ ಎಲ್ಲ ಆದ್ರೆ ಚೆಲ್ಲೋದ್ರೆ ಅದನ್ನ ಎತ್ತಬೇಕು, ತಿರ್ಗಾ ಹಿಂಡ್ಬೇಕು. ಇದು ಜಸ್ಟ್ ಹೀಗೆ ನೋಡಿ ಅಷ್ಟೇ. ಇದ್ರಲ್ಲಿ ಗಲೀಜೆಲ್ಲ ಬಂದ್ಬಿಡುತ್ತೆ ನೋಡಿ. ಇದು ನಂದು ಹಳೆ ಮಾಫು, ನಾನು ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಹಾಗಾಗಿ ಗೊತ್ತಾಗ್ತಾ ಇಲ್ಲ. ಈಗ ನೀರ್ ಚೆಲ್ಲಿ ತೋರಿಸ್ತೀನಿ ಹೇಗ್ ಇದು ಹೀರ್ಕೊಳುತ್ತೆ ಅಂತಾನು ನೀವು ನೋಡಿ. ಈಗ ನೋಡಿ, ನೀರ್ ಚೆಲ್ಲಿ ತೋರಿಸ್ತೀನಿ ನಿಮ್ಗೆ. ನೀರ್ ಗೊತ್ತಾಗ್ತಾ ಇಲ್ಲ, ಸಾಸು ಸಹ ಹಾಕಿ ತೋರಿಸ್ತೀನಿ ನೋಡಿ. ಈಗ ಬಟ್ಟೆ ಬಕೆಟ್ ಅಲ್ಲಿ ಇಟ್ಟು ತೋರಿಸ್ತೀನಿ. ನಮ್ಗೆ ಹಿಂಡಕ್ಕೆ ಯಾವುದೇ ತರ ನಾವು ಕೈ ಯೂಸ್ ಮಾಡೋಂಗೆ ಇಲ್ಲ. ಇದ್ರಲ್ಲೇ ಬಿಗ್ಯಾಗೆ ನೋಡಿ ಈ ತರ ಲಾಕಿಂಗ್ ಸಿಸ್ಟಮ್ ಇದೆ. ಇದನ್ನ ತೆಗೆದು ಈ ತರ ಹಿಂಡಿದ್ವಿ ಅಂದ್ರೆ ನೀರೆಲ್ಲ ನೋಡಿ ಹೇಗೆ ಹಿಂಡ್ತಾ ಇದೆ ಬಟ್ಟೆಯಲ್ಲಿ. ತುಂಬಾ ನೀರ್ ಚೆಲ್ಲಿದೆ. ನಾವ್ ಇನ್ನ ಒಂದ್ಸತಿ ಒರ್ಸ್ಕೋಬೇಕು ಅಂದ್ರೆ ನೋಡಿ ಮತ್ತೊಂದ್ಸತಿ ನಾವ್ ಒರ್ಸ್ಕೋಬೋದು. ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ. ಯಾವುದೇ ತರ ಒಂದು ಡ್ರಾಪು ನೀರಿಲ್ಲ ನೋಡಿ. ನೀವು ನೋಡ್ತಾ ಇರ್ಬೋದು, ನೀರ್ ಒಂದು ಚೂರಿಲ್ಲ, ಅಷ್ಟು ಕ್ಲೀನ್ ಆಗಿರುತ್ತೆ. ಈಗ ಸೋಯಾ ಸಾಸ್ ಹಾಕ್ತೀನಿ ನೋಡಿ. ನಾವು ಇದು ಬಟ್ಟೆಲ್ ಹಾಕಿದ್ರೆ ಒರ್ಸಕ್ ಹೋದ್ರೆ ಫುಲ್ಲು ಅದು ತ್ಯಾವ ಆಗಿರೋದು ಮನೆಯೆಲ್ಲ ಸೋಸ್ಕೊಂಡು ಹೋಗ್ಬೇಕಾಗುತ್ತೆ. ಅದೇ ಈ ಮಾಫಲ್ ಆದ್ರೆ ಹೇಗ್ ಹಿಂಡುತ್ತೆ ಅಂತ ನೋಡಿ. ನೋಡಿ, ಒಂದು ಚೂರಿಲ್ಲ. ಮತ್ತೆ ನಾವು ಯಾವುದೇ ತರ ಕೈ ಯೂಸ್ ಮಾಡಂಗೆ ಇಲ್ಲ. ನಮಗ್ ಬೇಕು ಅಂದ್ರೆ ಮತ್ತೆ ನೀರಲ್ಲಿ ಹತ್ಕೊಂಡು ಮತ್ತೆ ಅದ್ ಮಾರ್ಕಿರೋದು ಒರ್ಸ್ಕೋಬೇಕಲ್ವಾ, ಹಾಗಾಗಿ ನೋಡಿ ಎಷ್ಟು ಕ್ಲೀನಾಗಿ ಕ್ಲೀನ್ ಮಾಡುತ್ತೆ ಅಂದ್ರೆ ಈ ಮಾಫು ಅಷ್ಟು ಕ್ಲೀನಾಗಿ ಮಾಡುತ್ತೆ. ನೋಡಿ ಈಗ ಬಕೆಟ್ ಅಲ್ಲಿರೋ ಗಲೀಜು ಸಹ ತೋರಿಸ್ತೀನಿ ನಿಮ್ಗೆ. ನೋಡಿ ಮನೆ ಪೂರ್ತಿ ನಮ್ಗೆ ಹಿಂಡ್ಕೊಂಡು ಈ ಥಂಡಿ ಟೈಮಲ್ಲಿ ಬಟ್ಟೆನೆಲ್ಲ ಹಿಂಡ್ಕೊಂಡು ಒರ್ಸ್ಕೊಂಡ್ ಬರೋದಿಕ್ಕೂ ಆಗಲ್ಲ, ಕೆಲ್ಸದವ್ರು ಇರೋದು, ನಾವು ಏಜ್ ಆದವರು ಅಷ್ಟೇ ಕ್ಲೀನಾಗಿ ನೋಡಿ ಈ ತರ ಕ್ಲೀನಾಗೆ ಒರ್ಸ್ಕೊಂಡ್ ಬಂದ್ಬಿಡ್ಬೋದು. ಒರ್ಸಿ ಮತ್ತೆ ಬಟ್ಟೆನ ಹಿಂಗ್ ಹಿಂಡ್ಕೋಬೋದು. ಮತ್ತೆ ನೀರೆಲ್ಲ ಚಿಮುಕ್ಸ್ಬಿಟ್ಟು ಈ ತರ ಒರ್ಸ್ಕೊಂಡ್ ಬಂದ್ರೆ ಕ್ಲೀನಾಗೆ ಕ್ಲೀನ್ ಆಗುತ್ತೆ. ಆ ತರಾನು ಮಾಡ್ಬೋದು. ಮತ್ತೆ ಇನ್ನೂ ಒಂದು ಪ್ರಾಡಕ್ಟ್ ಬಗ್ಗೆನೂ ನಿಮಗ್ ತಿಳಿಸ್ಕೊಡ್ತೀನಿ, ಅದೇ ಪ್ರೆಸ್ಟೀಜ್ದು. ಇದೂನು ರೀಫಿಲ್ ಸಿಗುತ್ತೆ, ಇದಕ್ಕೂ ಅಷ್ಟೇ ರೀಫಿಲ್ ತಂದು ಫಿಟ್ ಮಾಡ್ಕೋಬೋದು ನಾವು. ಇದು ಎಲ್ಲಾ ಮಾಲಲ್ಲೂ ಸಿಗುತ್ತೆ ಇದು ರೀಫಿಲ್ಲು, ನೀವು ತಗೊಂಡ್ಬೋದು ಪ್ರೆಸ್ಟೀಜ್ದು ಅಂತ ಕೇಳಿದ್ರೆ. ಇದು ಡ್ರೈ, ನಾವು ಡ್ರೈ ಆಗಿ ಯೂಸ್ ಮಾಡ್ಬೋದು ಜಾಸ್ತಿ. ಮತ್ತೆ ನೀರೇನಾದ್ರೂ ಚೆಲ್ಲೋದ್ರು ಅಷ್ಟೇ ಅದನ್ನ ನಾವು ಹಿಂಗ್ ಎಳ್ಕೊಂಡು ಮತ್ತೆ ಹಿಂಡ್ಕೋಬೋದು. ಇದು ಸ್ವಲ್ಪ ನೀರ್ ಚುಮುಕ್ಸ್ಬಿಟ್ಟು ನೋಡಿ ಕಸ ಡೈರೆಕ್ಟಾಗಿ ಹಿಂಗ್ ಒರೆಸ್ಕೊಂಡು ಸ್ವಲ್ಪ ನೀರೆಲ್ಲ ಮನೆ ತುಂಬಾ ಚುಮ್ಮುಕ್ಸ್ಕೊಂಡು ಹಿಂಗೆ ಒರೆಸ್ಕೊಂಡ್ ಬರ್ಬೋದು. ನಾವ್ ಯಾವ್ದೇ ತರ ಪದೇ ಪದೇ ಹಿಂಡ್ಕೊಳೋ ಅಂತ ಅಗತ್ಯ ಇರಲ್ಲ. ನೋಡಿ ಗಲೀಜು ಬಂದ್ಬಿಡುತ್ತೆ, ಮತ್ತೆ ಮನೆನೂ ಕ್ಲೀನಾಗೆ ಒರೆಸ್ದಂಗಿರುತ್ತೆ. ಇದು ಅಷ್ಟೇ ಲಾಕಿಂಗ್ ಸಿಸ್ಟಮ್ ಇದೆ ನೋಡಿ. ಇದು ತುಂಬಾ ದೊಡ್ಡದಾಗಿದೆ ಸ್ಟಿಕ್ಕು ಆಗ್ಲೇ ತೋರಿಸ್ತಾ ಇಲ್ಲ ನಿಮ್ಗೆ. ನೋಡಿ ನೀವು ಬಚ್ಚಲ್ ಮನೇಲೂ ಇದು ಯೂಸ್ ಮಾಡ್ಬೋದು. ಟೈಲ್ಸ್ ಇರೋರು ಮಾತ್ರ ಬಚ್ಚಲ್ ಮನೇಲಿ, ವಯಸ್ಸಾಗಿರೋರು ನಮ್ಮ ಮನೆಗಳಲ್ಲಿ ಇರ್ತಾರೆ, ಹುಷಾರಿಲ್ದಿರೋರು ಇರ್ತಾರೆ. ಈ ಸ್ಟಿಕ್ ನ ನಾವು ಬಚ್ಚಲ್ ಮನೇಲಿ ಯೂಸ್ ಮಾಡಿದ್ರೆ ಸ್ನಾನ ಎಲ್ಲ ಮಾಡ್ಕೊಂಡ್ ಬಂದ್ಮೇಲೆ ಕ್ಲೀನಾಗಿ ಈ ತರ ಒರೆಸ್ಬಿಟ್ರೆ ಮಾತ್ರ ಬಚ್ಚಲ್ ಮನೇಲಿ ಬೇಗ ಡ್ರೈ ಆಗ್ಬಿಡುತ್ತೆ. ಇದು ಬಚ್ಚಲ್ ಮನೆಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ಸ್ಟಿಕ್ಕು ಇದು. ನನ್ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಜನ ನನ್ ವಿಡಿಯೋ ನೋಡ್ತಾ ಇದ್ದಾರೆ, ಆದ್ರೆ ಶೇರ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನೋಡಿ ನನ್ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದು ಫಸ್ಟ್ ಬಂದು ನಿಮ್ಗೆ ತಲುಪುತ್ತೆ, ನೀವು ನೋಡ್ಬೋದು. ಈ ಸ್ಟಿಕ್ದುನು ನಾನು ರಿವ್ಯೂ ಕೊಟ್ಟಿದ್ದೀನಿ. ಇದೂನು ಅಷ್ಟೇ ನನ್ ಓನ್ ದುಡ್ಡಲ್ಲಿ ತಗೊಂಡು ನಾನು ಅಲ್ಲಿ ನನಗೆ ಇಷ್ಟ ಆಗಿದ್ದಕ್ಕೆ ನಾನು ತಗೊಂಡ್ಬಂದು ಈ ಸ್ಟಿಕ್ಕು, ಬಕೆಟು ಮತ್ತೆ ಸ್ಟಿಕ್ಕು ಇದು ಅಷ್ಟೇ ತುಂಬಾ ಯೂಸ್ಫುಲ್ ಆಗಿದೆ. ತುಂಬಾ ದೊಡ್ಡದಾಗೂ ಇದೆ ಸ್ಟಿಕ್ಕು. ಮಾಮೂಲಿ ಮಾಫ್ಗಳಿಗಿನ ಆ ಮಾಫ್ ಸ್ಟಿಕ್ಕು ತುಂಬಾ ದೊಡ್ಡದು. ಮತ್ತೆ ಅದು ತಗೊಂಡು ನಾನು ಇದು ಮಾಫು, ಬಕೆಟ್ ಮಾಫು 5 ಇಯರ್ಸ್ ಆಗ್ತಾ ಇದೆ. ಇವಾಗ ನಾನು ಅದು 1 ಇಯರ್ ಆಯ್ತು ಈ ಸ್ಟಿಕ್ಕು ಚೇಂಜ್ ಮಾಡಿ.
ಈ ಸ್ಟಿಕ್ಕು ಮಾಮೂಲಿ ಸ್ಟಿಕ್ ಆದ್ರೆ ಈ ಸ್ಟಿಕ್ಕು ಬೇಗ ಹಾಳಾಗ್ಬಿಡುತ್ತೆ ನಿಮ್ಗೆ, ಒಂದ್ 6 ಮಂತ್ಸು ಬರಲ್ಲ ಇದು ಸ್ಟಿಕ್ಕು. ಹಾಗಾಗಿ ನಾವು ಬೇರೆ ಮಾಫು ಸ್ಪಿನ್ ಮಾಫ್ ಬಕೆಟ್ ತಗೊಂಡು ವೇಸ್ಟ್. ಈ ಬಕೆಟ್ ಮಾತ್ರ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾನೇ ಯೂಸ್ಫುಲ್ ಇದೆ.
ಈ ಮೂರು ಮಾಫು ಬಂದು ನನಗೆ ಬೆಸ್ಟ್ ಅನ್ನಿಸ್ತು. ಮತ್ತು ನಾನು ಪದೇ ಪದೇ ಬೇರೆ ಮಾಫ್ಗಳಿಗೆ ಇನ್ವೆಸ್ಟ್ ಮಾಡೋ ಬದಲು ನನಗೆ ಇದ್ರ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ತುಂಬಾ ಬೆಸ್ಟ್ ಅನ್ನಿಸ್ತು. ಯಾಕಂದರೆ ನಾನು 3 ತಿಂಗಳಿಗೊಂದ್ಸತಿ, 2.5 ತಿಂಗಳಿಗೊಂದ್ಸತಿ ಮಾಫ್ಗಳೇ ಹಾಳಾಗ್ಬಿಡ್ತಾ ಇತ್ತು. ಹಾಗಾಗಿ ನನಗೆ ಪದೇ ಪದೇ ಇನ್ವೆಸ್ಟ್ ಮಾಡೋದಕ್ಕೆ ಬೇಜಾರಾಗ್ತಾಯಿತ್ತು. ಅದಕ್ಕೆ ನಾನು ತುಂಬ ಹುಡುಕಿ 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 ಮತ್ತೆ ನಾನು ಅದನ್ನು ಯೂಸ್ ಮಾಡಿ ನಿಮಗೆ ರಿವ್ಯೂ ಕೊಡ್ತಾ ಇದ್ದೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.